ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತವನ್ನು ಕೊಡ್ತೀನಿ. 9ನೇ ತರಗತಿ ದ್ವಿತೀಯ ಭಾಷೆ ಇಂಗ್ಲೀಷಲ್ಲಿ ಸಮೇಟಿವ್ 2 ಅಂದರೆ SA 2 ವಾರ್ಷಿಕ ಪರೀಕ್ಷಾ ಪ್ರಶ್ನೆ ಪತ್ರಿಕೆಯನ್ನು ಪೋಸ್ಟ್ ಮಾಡ್ತಾ ಇದ್ದೀರಿ. ಇದು ನಾನು ಹಾಕಿರ್ತಕ್ಕಂಥ ಎರಡನೇ ಸೆಟ್ನ ಕ್ವಶನ್ ಪೇಪರ್. ಒಂದು set question paper with key answer ಹಾಕಿದ್ದೀರಿ. ನಾನು ಇಲ್ಲಿವರೆಗೆ ಅಪ್ಲೋಡ್ ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳ ಲಿಂಕನ್ನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇದಾವೆ. ಒಂದ್ಸರಿ ಚೆಕ್ ಮಾಡಿ ವಿಡಿಯೋಗಳನ್ನು ನೋಡಿ. ತುಂಬ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವಿಡಿಯೋಗಳು ನಿಮಗಾಗಿ ವೇಟಲ್ಲಿ ಇದಾವೆ. ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ಈ ಪ್ರಶ್ನೆ ಪತ್ರಿಕೆಯನ್ನು ಶುರು ಮಾಡ್ತೀನಿ. ಫಸ್ಟ್ ಮೇನ್ಸಲ್ಲಿ 4 ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇದಾವೆ. ಸೊ ಮೊದಲ ಪ್ರಶ್ನೆ, Mahesh did not help me, the correct question tag is ಅಂತ ಕೇಳಿದರೆ did not Mahesh ಅಂತಿದೆ. ಸೊ did not ಇತ್ತಂದ್ರೆ ಏನು ಬರಬೇಕು? Did he ಅಂತಕ್ಕದ್ದನ್ನು ಬರಿಬೋದು, ಯಾಕಂದ್ರೆ ಇದು ನೆಗೆಟಿವ್ ಅಲ್ಲದ. ಸೊ ಪಾಸಿಟಿವ್ ಅಲ್ಲಿ ಕ್ವಶನ್ ಟ್ಯಾಗನ್ನು ಮಾಡಬೇಕು. ಪ್ರಶ್ನೆ 2, read the following conversation and fill in the blank with correct if clause ಅಂತ ಕೇಳಿದ್ದಾರೆ. So if you work hard you dash get first rank ಅಂತಿದೆ. You will ಅಂತಕ್ಕಂಥದ್ದು ಬರ್ತದೆ. So will is the right answer. Next, read the conversation and choose the correct infinitive ಕೇಳಿದರೆ I also decided to come with you ಅಂತ ಕೇಳಿದರೆ I am going to come, am going. So to ಜೊತೆ ವರ್ಬ್ ಇರಬೇಕು. ಸೊ ಟು ಜೊತೆ ವರ್ಬ್ ಫಾರ್ಮ್ ಇದ್ರೆ ಅದನ್ನು ಇನ್ಫಿನಿಟ್ ಅಂತ ಕರೀತಾರೆ. ಸೊ ವಾಕ್ಯಗಳಲ್ಲಿ ಟು ಪ್ಲಸ್ ಕಮ್ ಅಂತಕ್ಕದ, ಸೊ ಕಮ್ ಅನ್ನೋದು verb. So option C is the right answer. ನಾಲ್ಕನೇದರಲ್ಲಿ correct choose language function ಅನ್ನು ಅಸೈನ್ ಮಾಡಿ ಅಂತ ಕೇಳಿದರೆ okay I will come definitely ಅಂತ ಇದೆ. ಸೊ ಅಕ್ಸೆಪ್ಟಿಂಗ್ ಇನ್ವಿಟೇಷನ್ ಅಂತ ಕರೆದ್ರೆ, ಯಾಕಂದ್ರೆ ಡೆಫಿನೆಟ್ಲಿ ಅಂತದ, ಕಮ್ ಡೆಫಿನೆಟ್ಲಿ ಅಂದರೆ ಸೊ ಗ್ಯಾರಂಟಿಯಾಗಿ ನಾನು ಬರ್ತೀನಿ ಅಂದಂಗೆ. ಸೊ ಅದನ್ನು ಆಮಂತ್ರಣವನ್ನು ಸ್ವೀಕರಿಸಿದ್ದೀವಿ ಅಂತ ಬರ್ತದೆ. ಇನ್ನು combine the word column A and its collocative word and column B, leave ಅಂತ ಇದೆ. ಸೊ ಲೀವ್ ಜೊತೆ ಹೊಂದಾಣಿಕೆ ಆಗ್ತಕ್ಕಂಥದ್ದು leave letter is the right answer. ಇನ್ನು ಸುರೇಶ್ is very honest ಅಂತದ ಕರೆಕ್ಟ್ ಪಾರ್ಟ್ಸ್ ಆಫ್ ಸ್ಪೀಚ್ ಕೇಳಿದರೆ ಸುರೇಶ್ ಅನ್ನೋದು ಏನಾಗ್ತದಪ್ಪ ಅಂತಂದ್ರೆ ನೌನ್ ಆಗ್ತದ, ಹಾನೆಸ್ಟ್ ಅನ್ನೋದು ಅಡ್ಜೆಕ್ಟಿವ್ ಆಗ್ತದ. ಇನ್ನು which of the following words has one syllable ಕೇಳಿದರೆ side, paper, zero, able. So side is the one syllabic word. Fill in the blank with using correct article a ಅಂತ ಕೇಳಿದ್ರು once the met a European, a ಅನ್ನೋದು ಸರಿಯಾದ ಉತ್ತರ ಬರಬೇಕು ಇಲ್ಲಿ. ಇನ್ನು ನೆಕ್ಸ್ಟ್ ಮುಂದಿನ ಪ್ರಶ್ನೆ ಇತ್ತು, fill in the blank with appropriative preposition ಕೇಳಿದರೆ she came to school dash bus ಅಂತಿದೆ. ಸೊ ಪ್ರಿಪೋಸಿಷನ್ ಏನಾಗ್ತದ? ಬೈ ಅಂತದ. ಸೊ ಬೈ ಅಂತಕ್ಕಂಥದ್ದು ಉತ್ತರ ಇಲ್ಲಿ ನಿಮ್ಮದು ಬರಬೇಕು. ಇನ್ನು ಮುಂದಿನ ಪ್ರಶ್ನೆ ಇತ್ತು, ಪ್ರಶ್ನೆ ಸಂಖ್ಯೆ 10, Jumman Sheikh dash Algu Chaudhary were good friends ಅದ. ಲಿಂಕರ್ ತುಂಬಬೇಕು, ಕಂಜಂಕ್ಷನು. ಸೊ ಆ್ಯಂಡ್ ಅಂತಕ್ಕಂಥದ್ದು ಬರ್ತದ. Jumman Sheikh and Algu Chaudhary were good friends. 11ನೇ ಪ್ರಶ್ನೆ, fill in the blank with appropriate tense form ಕೇಳಿದರೆ Nakula dash a tree searched for water ಅಂತ ಕೇಳಿದರೆ ಕ್ಲೈಂಬ್ಡ್ ಅಂತಕ್ಕಂಥದ್ದು ಏನಾಗಬೇಕು? ಅಪ್ರೋಪ್ರಿಯೇಟಿವ್ ಟೆನ್ಸ್ ಫಾರ್ಮ್ ಬರಬೇಕು. ಇನ್ನು ಗಿವ್ ಒನ್ ವರ್ಡ್ ಕೇಳಿದ್ದಾರೆ, a person who loves his country patriot ಅಂತೀವಿ. ಯೂಸ್ the word face, ಇದನ್ನು ವರ್ಬ್ ಫಾರ್ಮ್ದಲ್ಲಿ ಯೂಸ್ ಮಾಡಂದಿದ್ದಾರೆ. I face problems daily ಅಂತಕ್ಕದ್ದನ್ನು ಬರಿಬೋದು.
ಇನ್ನು hermit was wiser than any other person in the village ಅದ. ಸೂಪರ್ಲೇಟಿವ್ ಡಿಗ್ರಿಗೆ ಚೇಂಜ್ ಮಾಡಿ ಅಂದಿದ್ದಾರೆ. So hermit is the wisest person in the village ಅಂತ ಬರ್ತದೆ. ಇನ್ನು ಕ್ವಶನನ್ನು ಫ್ರೇಮ್ ಮಾಡಬೇಕು. Kapil Dev was born on 1959. So 1959 ಅನ್ನೋದು ಅಂಡರ್ಲೈನ್ ಮಾಡಿದರೆ so when was Kapil Dev born ಅಂತಕ್ಕಂಥದ್ದನ್ನು ಬರಿಬೋದು. 16th ಕರೆಕ್ಟಾಗಿರ್ತಕ್ಕಂಥ ಕನ್ವರ್ಸೇಷನ್ಸನ್ನು ಹಾಕಬೇಕು. ಸೊ ಅದನ್ನು ರಿಪೋರ್ಟೆಡ್ ಸ್ಪೀಚಲ್ಲಿ ಬರೀಬೇಕು. ಟೀಚರ್ ಮತ್ತು ಸವಿತಾ ನಡುವಿನ ಸಂಭಾಷಣೆಯಲ್ಲಿ "Sir, I am reading small story" ಅಂತದ. ಸೊ ಅದನ್ನೇನಾಗ್ತದೆ? Savita told teacher that she was reading a small story ಅಂತ ಬರ್ತದೆ. ಇನ್ನು ಎರರ್ಗಳನ್ನು ಡಿಟೆಕ್ಟ್ ಮಾಡಬೇಕು. ನೋಡಿ, ಸೆಂಟೆನ್ಸ್ ಏನದ? I and my friend is living in Badami. We visit caves and temples on every Sunday. Badami is famous for historical monuments ಅಂತ ಇದೆ. ಸೊ ಫಸ್ಟ್ ಏನು ಕೇಳಿದ್ದಾರೆ? ವರ್ಬ್ ಮಿಸ್ಟೇಕ್ ಅಂತ ಕೇಳಿದ್ದಾರೆ. So I and my friend is ಅಂತ ಕೇಳಿದರೆ ಆರ್ ಲಿವಿಂಗ್ ಇನ್ ಅಂತಕ್ಕಂಥದ್ದನ್ನು ಆಗಬೇಕು. ಈಸ್ ಬದಲಾಗಿ ಆರ್, ಇದು ವರ್ಬಲ್ ಮಿಸ್ಟೇಕ್. ಇನ್ನು ಕರೆಕ್ಟ್ ಸ್ಪೆಲ್ಲಿಂಗ್ ಮಿಸ್ಟೇಕ್ ಅಂತ ಕೇಳಿದರೆ ಫೇಮಸ್ದು FAMAS ಅದ. ಸೊ FAMOUS ಅನ್ನೋದು ಫೇಮಸ್ ಅನ್ನೋದು ಸ್ಪೆಲ್ಲಿಂಗ್ ಬರ್ತದೆ. ಅದನ್ನು ನೀವೇನು ಮಾಡಬೇಕು? ಕರೆಕ್ಟಾಗಿ ಮಾಡಿ ಬರೀಬೇಕು. 2 marks question. Who wounded the beard man and why ಅಂತ ಕೇಳಿದ್ದಾರೆ. The bodyguard wounded the beard man because he recognised him. 19ನೇ ಪ್ರಶ್ನೆ, How did you think doctors can improve their image with their language? Doctors can improve their image by using their nice talk and friendly words to the patients. Their smile and confidential words also make the patients feel good. 20 question. Why is Bhagat Singh remembered even today ಅಂತ ಕೇಳಿದ್ದಾರೆ. So Bhagat Singh is remembered even today not only he's a revolutionary figure but also a great thinker. 21st question. According to Kalam, what is important in life to become a winner? According to Kalam, the power of imagination is important in life to become a winner. Vision is also important to become a winner. 22. How does the poet describe justice? The poet Praveen Kumar says that justice is always look like ice and steel like rock. Justice is inherent right ಅಂತಕ್ಕದ್ದನ್ನು ಇತ್ತು. 23ರಲ್ಲಿ Why was Aruna Asaf Ali termed as a non-conformist ಕೇಳಿದ್ದಾರೆ. So Aruna Asaf Ali was termed as a non-conformist because she broke convention at the age of 19. She married Asaf Ali, famous freedom fighter, was 20 years senior to her. ಇನ್ನು why did the king call physicians and surgeons as dolts ಅಂತ ಕೇಳಿದರೆ. Actually, the king was suffering from having nothing to do. He was being bored to death. When the physician and surgeons came and checked his health, they could not find anything wrong. So the king called physician and surgeons as a dolts ಅಂತ ಇತ್ತು. 24. Who was the youngest member of the cricket team? Who was the captain? So Ranajee was the youngest member of the cricket team. Suraj was the captain of team. How did Tom feel on Monday morning? Tom felt miserable on Monday morning. It was his routine feeling because he felt that it started another week's slow suffering in school. He had no interest in school ಅಂತ ಬರೆದ್ರೆ ಸಾಕು. 3 marks question. Write a short note on Kapila childhood.
Kapil Dev is a great cricketer. He is an all-rounder. India has won the first Cricket World Cup. Under his captainship, Kapil Dev was a naughty boy in his childhood. He used to bunk the school to go with his friends to eat a chicken chow meow. He was going to watch movie with his friends. He and his friends were planning to pluck the fruits from neighboring garden. He was riding a police horses in the police ground. His mother was always wriggling him for his naughty behaviors ಅಂತ ಬರೆದ್ರೆ ಸಾಕು. Next, do you think the title A Girl Called Golden is appreciate? Give reasons. The poem A Girl Called Golden has been written by David Bateson. The poet says that Betty Cuthbert was an Australian. She was a great sprinter. She was a famous athlete. She was won 3 gold medals in Melbourne Olympic 1956. She has won one more gold medal in Tokyo Olympic 1964. She worked hard with dedication, determination and perseverance. So the title is appreciate for this poem ಅಂತಕ್ಕದ್ದನ್ನು ನೀವು ಬರೆದ್ರೆ ಉತ್ತರ ಕರೆಕ್ಟ್ ಆಗ್ತದೆ. ಇನ್ನು ಆರ್ ಸಿಗಳಿಗೆ ಹೋಗೋಣ. 27 ಆರ್ ಸಿ ಏನದಪ್ಪ ಅಂತಂದ್ರೆ 27ನೇ ಪ್ರಶ್ನೆಗೆ ಬರೋಣ. Your arrows can not touch me ಅಂತ ಇದೆ. ಏನಾಗತ್ತಪ್ಪ ಅಂತಂದ್ರೆ ಅದ್ರದ್ದು ಫಸ್ಟ್ ಕ್ವಶನ್ ಕೇಳಿದ್ರು, who do you think the speaker ಅಂತ ಕೇಳಿದ್ದಾರೆ. ಆನ್ಸರ್ is ಯಕ್ಷ ಬರ್ತದ. Whom does the word your refer to ಕೇಳಿದ್ದಾರೆ. ಅರ್ಜುನ ಬರ್ತಾನ. ಇನ್ನು when was it said ಅದ, when Arjuna shoot an arrow towards the invisible side, then it was said. 28 question, my wife knows best how to run the house ಅಂತ ಕೇಳಿದ್ದಾರೆ. Who said this ಕೇಳಿದ್ದಾರೆ. Jumman. Who was it said to? It was said to his aunt. Why did the speaker say so? Because he was tired to his aunt's behavior. In the next, I have lived in hell for 19 years. Who said the I here? Jean Valjean. Whom did he say? Bishop. Why was he imprisoned for 19 years? Because he had stolen bread. ಇನ್ನು forgive me young ascetic ಅಂತ ಕೇಳಿದರೆ, who is the young ascetic here? Upagupta. Who made this statement? Vasavadatta. Why did the speaker say this statement? Because she had stepped on Upagupta while walking on the road ಅಂತಕ್ಕದ್ದನ್ನು ಬರಿಬೇಕು. ಇನ್ನು ನೆಕ್ಸ್ಟ್ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವ್ರ ಬಗ್ಗೆ ಪ್ರೊಫೈಲ್ ಅದ. ನೋಡಿ, ನೇಮ್ ಪುನೀತ್ ರಾಜ್ಕುಮಾರ್ ಅಂತದ. ಫಸ್ಟ್ ನೀವೇನು ಬರಬೇಕು, the given profile is of Mister Puneeth Rajkumar ಅಂತ, ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅಂತ ಬರಿಬಹುದು. ಬರ್ತದ 17th March 1975. He was born on 17th March 1975 ಅನ್ನೋದು second line. Nick name Appu. His a nick name is Appu. Next occupation actor the, his occupation is actor. Famous films Bhakta Prahlada, Bettada Hoovu, Rajakumara, Yuvaratna. His a famous films are Bhakta Prahlada, Bettada Hoovu, Rajakumara and Yuvaratna. ಆಮೇಲೆ awards Karnataka Ratna, honorary doctorate, national film award. His awards are Karnataka Ratna, honorary doctorate, national film award. ಆಮೇಲೆ reasons for popularity, helpful, interested in social work and merciful person.
Reasons for popularity are helpful, interest in social work and merciful person. He is one of the most famous personality ಅಂತ ಬರೆದ್ರೆ ಸೊ ಪ್ರೊಫೈಲ್ ಏನಾಗ್ತದೆ, ಕಂಪ್ಲೀಟ್ ಆಗ್ತದೆ. ಇಲ್ಲೇನು ಒನ್ ಬೈ ಒನ್ ಕೊಟ್ಟಿದ್ದಾರಲ್ಲ ಅದನ್ನು ಸಿಂಪಲ್ ಸೆಂಟೆನ್ಸ್ ಮೇಲೆ ಬರೆದ್ರೆ 3 ಮಾರ್ಕ್ಸ್ ನಿಮ್ಗೆ ಆರಾಮಾಗಿ ಕೊಡ್ತಾರೆ. ಸ್ಟೋರಿ ಇತ್ತು, ಒನ್ಸ್ ಫೈವ್ ಕ್ರೌಸ್ ಅಂತ ಇದೆ, ಐದು ಕಾಗೆಗಳ, ಐದು ಕೌ ಅಂತ ಇದೆ, ಇದು ಆಕಳಗಳ ಬಗ್ಗೆ ಇದೆ. ಸೊ ಲಿಟಲ್ ಫಾರೆಸ್ಟ್ ಇದೆ, ಈಟಿಂಗ್ ಗ್ರಾಸ್ ಇದೆ. ಸೊ ಇದನ್ನ ಸ್ಟೋರಿ ನೋಡಿದ್ರೆ ಈ ಥರ ಬರಿಬೋದು. Once upon a time there were a five cows, there were living in a little forest, there were living and eating grass all together every day. They were all kind hearted persons. They were doing everything together. Nobody was attacking on them because they had a good unity. One day they fought themselves each other and divided. After that they started eating grass individually in different places. Then the lion attacked on each of them separately. By using this opportunity, the lion killed one by one. There is a strength in our unity ಅನ್ನೋದು ಮಾರಲ್ ಬರ್ತದೆ. ಸೊ ಮಾರಲ್ ಅನ್ನು ನೀವು ತಿಳ್ಕೊಂಡು ಬರಿಬೇಕು. ಇನ್ನು ಪಿಕ್ಚೋರಿಯಲ್ ರೈಟಿಂಗ್ ಇರ್ತದೆ. ಸೊ ಪಿಕ್ಚೋರಿಯಲ್ ಅಂತಂದ್ರೆ ಈ ಪಿಕ್ಚರನ್ನು ನೋಡಬೇಕು, ಇದನ್ನು ನೀವೇನು ಮಾಡ್ಬೇಕು, ಇಲ್ಲಿ ಬರಿಬೇಕು. ಸೊ ಏನದ, the given picture is about Mahabharata. ಈ ಪಿಕ್ಚರ್ ಇರೋದು ಮಹಾಭಾರತಕ್ಕೆ ರಿಲೇಟೆಡ್ ಆಗಿರ್ತಕ್ಕಂಥದ್ದು. Yaksha is there in this picture. Yudhishthira is there in this given picture. Pandava brothers have fell down on the bank of pool. There are many trees in this picture. There are a pool in this picture. Yaksha and Yudhishthira are talking in this picture ಅಂತಕ್ಕಂಥದ್ದು ನಿಮ್ಗೆ ಏನು ಕಾಣ್ತದಲ್ಲ ಅದನ್ನು ನೀವೇನು ಮಾಡಬೇಕು, ಸಿಂಪಲ್ ಸೆಂಟೆನ್ಸಲ್ಲಿ ಒಂದು ನಾಲ್ಕೈದು ಲೈನ್ ಬರೆದ್ರು ಅಂಕಗಳನ್ನು ಕೊಡ್ತಾರೆ. ಇನ್ನು ಹಾಡುಗಳನ್ನು ಪೂರ್ತಿ ಮಾಡಬೇಕು. I am grateful for lips that might speak words of comfort and peace to all who seek. I am grateful for a mind and I might know how to aid those who need me so. ಅಂದರೆ gone are those days of caste born pride, gone is the foreigner's might, gone is passive suburans, gone is the treacherous away ಅಂತಕ್ಕಂಥನ ಬರೆದ್ರೆ ಸಾಕು. ಇನ್ನು ಪ್ಯಾಸೇಜ್ ಅದ, ಪ್ಯಾಸೇಜನ್ನು ನೋಡಿ ಕೆಳಗಡೆ ಇರ್ತಕ್ಕಂಥ ಪ್ರಶ್ನೆಗೆ ಉತ್ತರ ಬರಬೇಕು. What a kind the workman do one night ಅಂತ ಕೇಳಿದ್ದಾರೆ. So that a night when the miser was fast asleep, the workman crept into the garden and stole the lamp of gold ಇತ್ತು. What was the miser doing with his wealth daily? Once there was a miser who sold all his possessions and with the money bought a great lump of gold, <coughs> dug a deep hole at the edge of the garden, and there are buried his gold. Once a day. Thereafter, the miser went to the garden, dug up his gold and embraced it lovingly ಅಂತ ಬರೆದ್ರೆ ಸಾಕು. ಇನ್ನು ಪದ್ಯದ ಸಮರಿಗಳನ್ನು ಕೇಳಿದ್ದಾರೆ. ವಂಡರ್ಫುಲ್ ವರ್ಡ್ಸ್ ಅದ, ನೋಬ್ಲೆಸ್ ಎನ್ಕೈಂಡ್ಲೆಸ್ ನೋಬ್ಲೆಸ್ ಅದ, it never comes again ಅದ. The wonderful words ಬಗ್ಗೆ ಇರ್ತಕ್ಕಂಥ ಸಮರಿ ಅದ. The poem Wonderful Words has been written by Mary O'Neill. In this poem, the poet says that the words we speak bring out our thoughts. We should not let our thoughts die. We can use the English to express our thoughts. English is wonderful game. We all may use it easily. We must watch the words to our brightest thoughts. Some of our loveliest things never yet seen Said. Poet says that words are the food and dress of thought. Everyone desires to hear fresh and beautiful thing. Thoughts are imprisoned in our mind. We can't see them, but words can free our thoughts. Our thoughts become colorful ಅಂತ ಬರೆದ್ರೆ ಸಾಕು. ಇನ್ನು ಎಸ್ಸೆಗಳಲ್ಲಿ ಕೇಳಿದರೆ air pollution, newspaper, importance of sports ಅದ. ಆಲ್ರೆಡಿ ಅವ್ರು ಇಂಪಾರ್ಟೆನ್ಸ್ ಆಫ್ ಸ್ಪೋರ್ಟ್ಸ್ ಅಂತ ಒಂದು 2 ಪ್ಯಾರಾಗ್ರಾಫ್ ಅನ್ನು ಬರೆದಿದ್ದಾರೆ. ಬರೆದು ಲಾಸ್ಟ್ ಕನ್ಕ್ಲೂಷನ್ ಕೊಟ್ಟಿದ್ದಾರೆ. ಅದನ್ನು ಕೂಡ ನೋಡಿಕೊಂಡು ಇದೇ ತನಗೆ ಬಹಳ ಫೋನ್ ಆಗಿರ್ಬೋದು, ಇಂಟರ್ನೆಟ್ ಆಗಿರ್ಬೋದು, ಸ್ಪೋರ್ಟ್ಸ್ ಆಗಿರ್ಬೋದು, okay, air pollution, water pollution, noise pollution, newspaper ಇವುಗಳ ಮೇಲೇ ನಿಮಗೆ ವಿಶೇಷವಾಗಿ ಪ್ರಶ್ನೆಗಳು ಬರ್ತವೆ. ಅದನ್ನು ನೋಡಿಕೊಂಡು ಚೆನ್ನಾಗಿ ಪ್ರಿಪೇರ್ ಆಗಿ ಅಂತ ಹೇಳ್ತಾ ನಾನು ಸಿಗ್ತೀನಿ ಇನ್ನೊಂದು ಮೋಸ್ಟ್ ಎಕ್ಸ್ಪೆಕ್ಟೆಡ್ ಕ್ವಶನ್ ಪೇಪರ್ನೊಂದಿಗೆ. ಒಂದು ಲೆಟರ್ ನೋಡ್ಕೊಂಡು ಬರೋಣ. Imagine that you are Gopala Suma studying in 10th standard, St. Joseph High School, Mangaluru. Write a letter to your mother about your school ಅಂತ ಕೇಳಿದ್ದಾರೆ. ಸೊ ಫಸ್ಟ್ ಬರಿಬೇಕು ಫ್ರಮ್, ಆಲ್ರೆಡಿ ಕೊಟ್ಟಿದ್ದಾರೆ, ಗೋಪಾಲ್ ಇದೆ, 10th standard ಇದೆ, St. Joseph High School, Mangaluru. ಅದನ್ನೆಲ್ಲ ಬರೀತೀರಿ. ನಾಳೆ ಡೇಟ್ ಅಷ್ಟು ಹಾಕ್ಕೊಡ್ರಿ, it's okay. ಯಾರು ಕೇಳಿದ್ದಾರೆ? Dear mother, I am very fine. I am fine with my study and also health. How are you? My school is very nice. My school ground is very big. My school teachers are very kind and affectionate. My school campus is very beautiful. My school has all types of facilities. Convey my regards to my lovely father, your son Gopala 2XYZ ಅಂತ ಬರೆದು ಇಲ್ಲಿ ಅಡ್ರೆಸ್ಸನ್ನು ಬರೆದ್ರೆ ಸೊ ಕಂಪ್ಲೀಟ್ ಆಗ್ತದೆ ಈ ಒಂದು ಪತ್ರ. ಇಷ್ಟಿತ್ತು ಈ ವಿಡಿಯೋದಲ್ಲಿ ಅಂತ ಹೇಳ್ತಾ ನಾನು ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. Have a nice day. Bye.